ಪ್ರಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಮೊನ್ನೆ ದಿವಸ ಗುರುವಾರದ ದಿವಸ ನಮ್ಮ ಏನು BMTC ಚಾಲಕರು ಅಂದರೆ ಏನು ಕಾಂಟ್ಯಾಕ್ಟ್ ಬೇಸಿಕ್ಕಿಂದ ಇವಾಗ ಪ್ರೈವೇಟರಿಂದ ಏನು ಚಾಲನೆ ಮಾಡ್ತಾ ಇದ್ದಾರಲ್ಲ, ಎಲೆಕ್ಟ್ರಿಕಲ್ ಬಸ್, ವಿದ್ಯುತ್ ಶಕ್ತಿ ವಾಹನ, ಈ ಬಸ್ಸುಗಳನ್ನು ಓಡಿಸುವವರು ಮೊನ್ನೆ ಗುರುವಾರ ದಿವಸ ದೀಪಾವಳಿ ಹಬ್ಬ ಮುಗಿದ ಮೇಲೆ ಇವರು ಹೋರಾಟ ಮಾಡಿದರು. ಏನಂತ ಹೋರಾಟ ಮಾಡಿದ್ರು ಅಂದರೆ, ನಮಗೆ ಸಂಬಳ ಜಾಸ್ತಿ ಮಾಡಿಲ್ಲ, ನಮಗೆ ಪಾಸ್ ಕೊಡ್ತಾ ಇಲ್ಲ, ಆಮೇಲೆ ನಮಗೆ ಬೋನಸ್ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ಇವರು ಕೆಲವು ಡಿಪೋಗಳಲ್ಲಿ ಹೋರಾಟ ಮಾಡಿದರು. ನೋಡಿ, ಇವರಿಗೆ ಒಂದು ವರ್ಷಕ್ಕೇ ಇವರಿಗೆ ಕಷ್ಟ ಗೊತ್ತಾಗ್ಬಿಟ್ಟಿದೆ. ಒಂದು ವರ್ಷಕ್ಕೇ ಅಂದರೆ ಇವರಿಗೆ ಕಷ್ಟ ಗೊತ್ತಾದಾಗ ಮಾತ್ರ ಯಾರ್ಯಾದ್ರೂ ನೋಡಿ, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಏನು ಮಾಡೋಕ್ಕಾಗಲ್ಲ, ಸತ್ಯ ಯಾರಿಗೂ ಇಷ್ಟ ಆಗಲ್ಲ. ಸತ್ಯ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಸತ್ಯ ಇಷ್ಟ ಆಗುತ್ತೆ, ಸತ್ಯ ಎಲ್ಲರಿಗೂ ಇಷ್ಟ ಆಗಲ್ಲ. ಅದರಿಂದ ನೋಡಿ, ಇವರು ಇನ್ನು ಒಂದೂವರೆ ವರ್ಷ ಆಗಿದೆ ಬಂದು ಎಲ್ಲರೂ ಸೇರ್ಕೊಂಡು, ಒಂದು ವರ್ಷಕ್ಕೇ ಈ ರೀತಿ ಹೋರಾಟ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಂದರೆ ಕಷ್ಟ ಈಗ ಸೇರ್ಕೊಂಡ ಮೇಲೆ, ಅನುಭವಿಸಿದ ಮೇಲೆ ಮಾತ್ರ ಗೊತ್ತಾಗಿದೆ. ಅಂದರೆ ಇವತ್ತು ಬೇರೆಯವ್ರಿಗೆ ಕಷ್ಟ ಆಗಿದೆ, ನಾಳೆ ನಮಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರಿಗೂ ಪರಿಜ್ಞಾನ ಅನ್ನೋದು ಇಲ್ಲ. ಯಾಕಂದರೆ ಇವರೇನಿವತ್ತು ಅವ್ರ ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡ್ಕೊಂಡಿದಾರಲ್ಲ ಎಲ್ಲ ಚಾಲಕರುಗಳು, ಎಲೆಕ್ಟ್ರಿಕಲ್ ಬಸ್ ಓಡಿಸೋರು, ಯಾಕೆ ಇದೇ ನಿಮ್ಮ ಏನು ನೀವೇನು ಓಡಿಸ್ತಾ ಇದ್ರಲ್ಲ BMTC ಚಾಲಕರು, ಇವರು ಕೂಡ ನೋಡಿ 4 ವರ್ಷ 5 ವರ್ಷದಿಂದ ಸಂಬಳ ಜಾಸ್ತಿ ಮಾಡಿಲ್ಲ, ಸುಮ್ಮನೆ ಕೆಲಸ ಮಾಡ್ತಾ ಇದ್ದಾರೆ. ಹೋರಾಟ ಮಾಡಿದ್ರು ನೀವು ಸಪೋರ್ಟ್ ಮಾಡಲಿಲ್ಲ. ಯಾಕೆ ಗೊತ್ತಾ? ನಿಮ್ಮದು ಪ್ರೈವೇಟ್ ಅಲ್ವಾ, ನಿಮ್ಮನ್ನು ಕೆಲಸದಿಂದ ತೆಗೆದು ಬಿಡ್ತಾರೆ, ನೀವು ಸಪೋರ್ಟ್ ಮಾಡಲಿಲ್ಲ. ಈಗ ಅವರು ನಿಮಗೆ ಯಾರಾದರೂ ಸಪೋರ್ಟ್ ಮಾಡಿದ್ರಾ? ಮಾಡಲಿಲ್ಲ, ಮಾಡೋದಿಲ್ಲ. ಯಾಕಂದ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ. ನಿಮ್ಮದು ಗ್ಯಾರಂಟಿ ಇಲ್ಲ, ಅವ್ರದ್ದು ಗ್ಯಾರಂಟಿ ಇದೆ. ನಿಮ್ಮದು ಖಾಸಗಿ ಕಂಪ್ನಿಯವ್ರದ್ದು, ಪ್ರೈವೇಟ್ನವ್ರದ್ದು ನಿಮ್ಮದು ಗ್ಯಾರಂಟಿ ಇಲ್ಲ. ಯಾವಾಗ ನಿಂತೋಗುತ್ತೆ, ಯಾವಾಗ ಬಿದ್ದೋಗುತ್ತೆ, ನಿಮ್ಮ ಕೆಲಸದಿಂದ ತೆಗೆದಾಕ್ತಾರೋ ಯಾವುದಕ್ಕೆ ಗ್ಯಾರಂಟಿ ಇಲ್ಲ. ಎಲ್ಲದಕ್ಕೂ ಒಪ್ಪಿಗೆ ತಗೊಂಡು ನೀವು ಕೆಲಸಕ್ಕೆ ಬಂದಿರ್ತೀರಾ, ಯಾವುದಕ್ಕೂ ಕೂಡ ಸೈನ್ ಮಾಡಿರಲ್ಲ, ಗೊತ್ತಾಯ್ತಾ? ಬರೀ ನಿಮಗೆ ಕೆಲಸ ಬೇಕು, ಕೆಲಸಕ್ಕೆ ಬಂದಿದ್ದೀರಾ ಅಂದರೆ ಯಾರು ಏನು ದೊಡ್ಡ ಶ್ರೀಮಂತರ ಮಕ್ಕಳು ಏನಲ್ಲ, ಎಲ್ಲರೂ ಬಡವ್ರ ಮಕ್ಕಳೇ, ಎಲ್ಲ ಕೂಲಿ ಕಾರ್ಮಿಕರ ಮಕ್ಕಳೇ, ಎಲ್ಲ ದುಡಿಯೋಕ್ಕೋಸ್ಕರ, ಹೆಂಡ್ರ ಮಕ್ಕಳನ್ನ ಸಾಕೋಕ್ಕೋಸ್ಕರ ಬಂದಿದ್ದೀವಿ, ಗೊತ್ತಾಯ್ತಾ? ಬಂದಿದ್ದೀರಾ ಎಲ್ಲ ಇಲ್ಲಿ ನೀವು. ಇನ್ನೊಂದು, ಮೊನ್ನೆ ಅವರು ಕೂಡ ಹೋದ ತಿಂಗಳು ಹೋರಾಟ ಮಾಡಿದರು. ನೀವು ಯಾರಾದರೂ ಒಬ್ಬರು ಸಪೋರ್ಟ್ ಮಾಡಿದ್ರಾ? ಮಾಡಲಿಲ್ಲ. ಸಮಸ್ಯೆಗಳು ಬಗೆಹರಿಬೇಕಪ್ಪ ಅಂದರೆ ಎಲ್ಲ ಚಾಲಕರು ನಿರ್ವಾಹಕರು ಸೇರ್ಕೊಂಡು ಒಗ್ಗಟ್ಟಿಂದ ಹೋರಾಟ ಮಾಡಿದ್ರೆ ಮಾತ್ರ ಸಮಸ್ಯೆಗಳು ಬಗೆಹರಿತವೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಸಮಸ್ಯೆಗಳು ಬಗೆಹರಿಯುವುದಿಲ್ಲ. ನೀವು ಬರೀ ಕೇವಲ ಒಂದು ವರ್ಷಕ್ಕೇ ಯಾವುದೂ ಸಂಘಟನೆ ಇಲ್ಲ, ಯಾವುದೂ ಯೂನಿಯನ್ ಇಲ್ಲ, ಹೋರಾಟ ಮಾಡೋಕೆ ಕುಂತ್ಕೊಂಡಿದ್ದೀರಿ. ಅದು ಡಿಪೋಗಳಲ್ಲಿ, ನಿಮಗೆ ಡಿಪೋಗಳಲ್ಲಿ ಹೋರಾಟ ಮಾಡೋಕೆ ನಿಮಗೆ ಅಧಿಕಾರನೂ ಇಲ್ಲ, ನಿಮಗೆ ಪರ್ಮಿಷನ್ ಇಲ್ಲ. ಯಾಕಂದ್ರೆ ನೀವು ಹೋರಾಟ ಮಾಡಬೇಕಾಗಿರೋದು ಡಿಪೋಗಳಲ್ಲ, ನಿಮ್ಮನ್ನು ಸೇರಿಸ್ಕೊಂಡಿರ್ತಾರಲ್ಲ ಕಾಂಟ್ಯಾಕ್ಟ್ನವರು, ಅವ್ರ ಆಫೀಸ್ ಮುಂದೆಗಡೆ ಹೋಗಿ ಹೋರಾಟ ಮಾಡಬೇಕು. ಯಾರ ಡಿಪೋ ಮ್ಯಾನೇಜರ್ಗಳಿಗೆ ಗೊತ್ತಿಲ್ಲ ಅನಿಸುತ್ತೆ, ಅದಕ್ಕೆ ನಿಮಗೆ ಅಲ್ಲಿ ಜಾಗ ಕೊಟ್ಟಿದ್ದಾರೆ ಹೋರಾಟ ಮಾಡೋಕ್ಕೆ. ಕಾನೂನು ಪ್ರಕಾರ, ರೂಲ್ಸ್ ಪ್ರಕಾರ ನೀವು ಡಿಪೋಗಳಲ್ಲಿ ಹೋರಾಟ ಮಾಡೋಂಗಿಲ್ಲ. ನೀವೆಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದೀರಿ, ಯಾವ ಕಂಪ್ನಿ ಹತ್ರ ಸೇರ್ಕೊಂಡಿದ್ದೀರಿ, ಆ ಕಾಂಟ್ಯಾಕ್ಟ್ ಮನೆ ಮುಂದೆ ಆಫೀಸ್ ಹತ್ರ ಹೋಗಿ ಅಲ್ಲಿ ಹೋಗಿ ಬಾಯ್ ಬಡ್ಕೊಳ್ಬೇಕು, ಡಿಪೋಗಳಲ್ಲೆಲ್ಲ ಬಾಯ್ ಬಡ್ಕೋಬೇಕಾಗಿರೋದು, ಗೊತ್ತಾಯ್ತಾ? ನಿಮಗೆ ಕಷ್ಟ ಆದ್ರಾಗ ಮಾತ್ರ ಇವಾಗ ಕಷ್ಟ ಗೊತ್ತಾಯ್ತಲ್ವ ಏನು ಕಷ್ಟ ಅಂತ.
ಎಷ್ಟು ಹಿಂಸೆ ಅಂತ ಗೊತ್ತಾಯ್ತಲ್ವಾ? ಪಾಪ 38 ತಿಂಗಳು ಅರಿಯರ್ಸ್ ಕೊಡಬೇಕು, ಕೊಟ್ಟಿಲ್ಲ. ಅವ್ರು ಸುಮ್ಮನೆ ಕೆಲಸ ಮಾಡ್ತಾ ಇದ್ದಾರೆ ಪಾಪ. ಅವ್ರಿಗೆ ನೀವು ಯಾರು ಸಪೋರ್ಟ್ ಮಾಡಲಿಲ್ಲ. ಒಂದಲ್ಲ ಎರಡಲ್ಲ, 38 ತಿಂಗಳು, ಈಗ ಅದಕ್ಕೆ ಇನ್ನೂ ಜಾಸ್ತಿ ಆಗಿದೆ, ಇನ್ನೂ ಅರಿಯರ್ಸ್ ಕೊಟ್ಟಿಲ್ಲ. ಈ PF ದುಡ್ಡು 3,000 ಕೋಟಿ PF ದುಡ್ಡು ನಿಮಗೆ ಹಿಡಿತಾ ಇದ್ದಾರೆ ನಿಮ್ಮ ಪ್ರೈವೇಟ್ನವರು. ನಿಮಗೆ PF ESI ಎಲ್ಲ ಕೇಳ್ತಾ ಇದ್ದಾರೆ, ನೀವು ಕೇಳ್ತಾ ಇಲ್ಲ. ಸಂಬಳ ಕೊಟ್ಟರೆ ಸಾಕು, ನಮಗೆ ಕೆಲಸ ಸಿಕ್ಕರೆ ಸಾಕು ಅನ್ನಂಗಿದ್ದೀರ. ಎಲ್ಲ ಫೆಸಿಲಿಟಿ ಕೊಡಬೇಕು, ಕೊಡ್ತಾ ಇದ್ದಾರೆ. ನೀವು ಯಾರಾದ್ರೂ ಕೇಳಿದ್ರೆ ಇದ್ರ ಬಗ್ಗೆ ಮಾತಾಡಿದ್ರಾ? ನೀವು ಮಾತಾಡಲಿಲ್ಲ, ಯಾರೂ ಮಾತಾಡಲಿಲ್ಲ. ನೀವು ಮಾತಾಡಿದ್ದೇನು? ನಮಗೆ ಸಂಬಳ ಜಾಸ್ತಿ ಮಾಡಲಿಲ್ಲ, ನಮಗೆ ಬೋನಸ್ ಕೊಟ್ಟಿಲ್ಲ, ನಮಗೆ ಪಾಸ್ ಕೊಟ್ಟಿಲ್ಲ ಅಂತ ಕೇಳಿದ್ರಿ. PF ಹಿಡಿತಾ ಇದ್ದಾರಾ? ESI ಹಿಡಿತಾ ಇದ್ದಾರಾ? ಇದೆಲ್ಲ ಕೇಳಬೇಕ್ರಿ. ಸುಮ್ಮನೆ ಹೋಗಿ ಹೋರಾಟ ಮಾಡೋದಲ್ಲ, ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಂದೇ ಕಾನೂನು. ನೀವು ಅವ್ರಿಗೆ ಸಪೋರ್ಟ್ ಮಾಡಿದರೆ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಈ ಥರ ನೀವು ಹೋರಾಟ ಮಾಡಿರೋದು ನಿಮ್ಮ ಸೌಲಭ್ಯಗಳಿಗೋಸ್ಕರ ನೀವು ಹೋರಾಟ ಮಾಡಿದಿರಿ. ಅವ್ರಿಗೆ ಇವತ್ತು 30-40 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಯಾವ ಬೋನಸ್ ಇಲ್ಲ. ಕೆಲಸ ಮಾಡ್ತಾ ಇದ್ದಾರೆ, ಯಾವ ಬೋನಸ್ ಇಲ್ಲ. 10-10 ವರ್ಷ 15 ವರ್ಷ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಯಾವುದು ಬೋನಸ್ ಇಲ್ಲ. ನಿಮಗೆಲ್ರಿಗೂ ಕೊಡ್ತಾರೆ ಬೋನಸ್ಸು, ಒಂದೊಂದು ವರ್ಷಕ್ಕೆ, ಒಂದೊಂದು ವರ್ಷಕ್ಕೆ ಬೋನಸ್ಸು, ಒಂದೊಂದು ವರ್ಷಕ್ಕೆ ಸಂಬಳ ಜಾಸ್ತಿ. 4-4 5 ವರ್ಷ ಆಯಿತು BMTC ಅವ್ರ ಸಂಬಳ ಜಾಸ್ತಿ ಮಾಡಿಲ್ಲ, KSRTC ಅವ್ರಿಗೂ ಸಂಬಳ ಜಾಸ್ತಿ ಮಾಡಿಲ್ಲ. PF ದುಡ್ಡು ಅದನ್ನು ಒಂದು 3,000 ಕೋಟಿ ನಿಮಗೆ ನೀರು ಕೊಡ್ತಾರೆ. ಇದಕ್ಕೆ ನೀವು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಅಂದರೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ನೀವು ಹೋರಾಟ ಮಾಡ್ಕೊತ ಇದ್ದೀರಿ. ನಿಮ್ಮ ನಿಮ್ಮ ಅಂದರೆ ಇಲ್ಲೆಲ್ಲ ಸ್ವಾರ್ಥಿಗಳೇ, ಸ್ವಾರ್ಥಿಗಳಲ್ವ ನೀವು? ಹಂಗಾದ್ರೆ ಅವರು ನಾಳೆ ಏನಾರು ಅವ್ರು ಹೋರಾಟ ಮಾಡಿದ್ರೆ ನೀವು ಬೆಂಬಲ ಕೊಡ್ತೀರಾ? ಇಲ್ಲ, ಗಾಡಿ ತಗೊಂಡು ಹೋಗ್ತೀರಿ. ಆಮೇಲೆ ನೀವೇನು ಬಸ್ಸುಗಳು ಕೆಲವರು, ಎಲ್ಲರಲ್ಲ ಕೆಲವರು ಓಡಿಸ್ತೀರಾ ಬಸ್ಸುಗಳು, 100ರಲ್ಲಿ 80 ಜನ, 10ರಲ್ಲಿ 8ರಿಂದ 9 ಜನ ಯಾರು ಕೂಡ ನಿಧಾನ ಕೊಡ್ಸಲ್ಲ ಬಸ್ಸು. ಆ ಎಲೆಕ್ಟ್ರಿಕಲ್ ಬಸ್ಸುಗಳು ಹೆಂಗೆ ಓಡಿಸ್ತೀರಂದರೆ, ನಾನು ಒಬ್ಬ ಡ್ರೈವರಾಗಿ ಹೇಳ್ತಾ ಇದ್ದಾನೆ, ಬಸ್ ಆ ರೀತಿ ಎಲ್ಲ ಓಡಿಸೋದು. ಏನು ನಿಮಗೆ ಇಷ್ಟ ಬಂದಂಗೆ ಬಸ್ ಓಡಿಸೋದ? ಅಲ್ಲ ರೀ, ಒಬ್ರು ಯಾರಾದ್ರೂ ವಯಸ್ಸಾದರ ಬಸ್ಸಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಆ ರೀತಿ ಬಸ್ ಓಡಿಸ್ತೀರಾ. ಅಲ್ಲಿ ಮೊನ್ನೆ ಪಾಪ ಹೆಣ್ಮಗು ಒಂದು ಮಗು ಎತ್ಕೊಂಡು ನಿಂತ್ಕೊಂಡಿದೆ, ಸಿಗ್ನಲಲ್ಲಿ ಹೊಡೆದ ಬ್ರೇಕ, ಹೆಂಗೆ ಹೊಡೆದ ಅಂದರೆ ಅಷ್ಟು ಜೋರಾಗಿ ಹೊಡೆಯೋ ಅವಶ್ಯಕತೆ ಇರಲಿಲ್ಲ. ನಾವು ಹೊಡಿತೀವಿ, ನಾವೇನಾರು ಹಂಗೆ ನಿಮ್ಮ ಥರ ಬ್ರೇಕ್ ಹೊಡೆದು ಬಿಟ್ರೆ ಹಿಂದೆಗಡೆ ಕುಂತ್ಕೊಂಡ್ರೆ ಓನರ್ ಮುಂದೆಗಡೆ ಗ್ಲಾಸಲ್ಲಿ ತೂರ್ಕೊಂಡು ಹೋಗ್ಬಿಡ್ತಾನೆ ಆತಾಗೆ. ಹಂಗೆ ಹಂಗೆ ಹೊಡಿಬೋದು ನಾವು ಬ್ರೇಕು. ಆ ಥರ ಹೊಡಿಬಾರ್ದು. ಒಂದು ಜವಾಬ್ದಾರಿ ಇರಬೇಕು. ಒಂದು ನಾನು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅದು ನಂದು, ನನ್ನ ಬಸ್ಸು ಅಂತಂದೇಳಿ ಅದು ಒಂದು ಜವಾಬ್ದಾರಿ ಇರಬೇಕು. ಆ ರೀತಿ ಮಾಡಿ ಕೆಲಸನ. ಅದು ಬಿಟ್ಟು ಈ ಥರ ನೀವು ಬೇಕಾಬಿಟ್ಟಿ ಬಸ್ಸುಗಳು ಓಡಿಸೋದು, ಈಗ ರೋಡೆಲ್ಲ ಕುಲ್ಗಟ್ಟೋಗಿದ್ದಾವೆ, ಆ ರೋಡೆಲ್ಲ ಎಕ್ಕುಟ್ಟೋಗಿದ್ದಾವೆ. ನೀವು ಆ ಬಸ್ಸಲ್ಲಿ 6 ತಿಂಗಳು ಬರೋ ಬಸ್ಸು 3 ತಿಂಗಳಿಗೆ ಬಂದು ಮೂಲೆಗೆ ಹಾಕ್ಬಿಡ್ತೀರಿ ನೀವು. ಕರೆಕ್ಟಾಗಿ ಫಸ್ಟು ನೀವು ಕೆಲಸ ಮಾಡಬೇಕಾಗಿರೋದು ಇದು ಎಲ್ಲರಿಗಲ್ಲ. ನೀವು ಯಾರ್ಯಾರು ಹೆಂಗೆ ಹೆಂಗೆ ಬೇಕು ಹಂಗೆ ಬಸ್ ಓಡಿಸ್ತೀರೋ ಅವ್ರಿಗೆ ಮಾತ್ರ ಇದು. ಎಲ್ಲರೂ ಅಷ್ಟೇ, ಅವರು ಅಷ್ಟೇ, ನೀವು ಅಷ್ಟೇ. ಮೊದಲು ಕರೆಕ್ಟಾಗಿ ನಿಧಾನವಾಗಿ ಬಸ್ಗಳು ಓಡಿಸಿ. ಏನು ನಿಧಾನ ಅಂದರೆ ನೀವೇನು ಹೆಜ್ಜೆಜ್ಜೆ ಮೇಲೆ ಓಡ್ಸೋಕೆ ಹೋಗಬೇಡಿ.
ಒಂದು ಒಂದು ಹಂತ ಇರಲಿ, ಒಂದು ಮಿತಿ ಇರಲಿ, ಅದಕ್ಕೆ ಒಂದು ಮಿತಿ ಅಂತ ಇರುತ್ತಲ್ವ, ಆ ಮಿತಿಯಿಂದ ದಯವಿಟ್ಟು ಬಸ್ ಓಡಿಸಿ. ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ವಾ, ಬೇರೆ ಕೆಲಸ ಬೇಕಾದಷ್ಟಿದ್ದಾವೆ, ಅದನ್ನು ಮಾಡಿ ಅಂತಂದು ಹೇಳಿ ಕೇಳ್ಕೊತಿದ್ದೀನಿ. ಎಲ್ಲರೂ ಒಗ್ಗಟ್ಟಾಗಲಿ, ಎಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಿಂದ ಹೋರಾಟ ಮಾಡಿ ಅಂತಂದು ಹೇಳಿ ಎಲ್ಲ ಚಾಲಕರಲ್ಲಿ ಕೇಳ್ಕೊತಾ ಇದ್ದೀನಿ. ಈ ರೀತಿ ನಿಮಗೆ ಇಷ್ಟ ಬಂದಂಗೆಲ್ಲ ಹೋರಾಟ ಮಾಡಿದರೆ ಏನೇನೋ ಪ್ರಯೋಜನ ಇಲ್ಲ, ಅದು ನ್ಯಾಯನೂ ಸಿಗಲ್ಲ. ನೀವು ನಿಮ್ಮ ಕೇಳೋ ಸವಲತ್ತುಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಕೆಲಸಕ್ಕೆ ಸೇರ್ಕೊಂತೀರಲ್ಲ, ಅವಾಗ ಕರೆಕ್ಟಾಗಿ ಕೇಳ್ಕೊಳ್ಳಿ. ಬರೇ ಬೋನಸ್ಸು, ಸಂಬಳ ಜಾಸ್ತಿ, PF ಇದನ್ನು ಕೇಳಿ, ಜೊತೆಗೆ PF, ESI ಎಲ್ಲ ಕೇಳಿ. ಸರ್ಕಾರಿ ಸವಲತ್ತು ಇನ್ನೂ ಒಂದು ವರ್ಷ ಆಗಿಲ್ಲ ಅಲ್ಲ, ಪರ್ಮನೆಂಟ್ ಮಾಡೋಕ್ಕಂತ ಕೇಳ್ತಾ ಇದ್ದೀರಾ. ಹಾಂ, ಅಯ್ಯೋ ಶಿವ ಶಿವ. ನಮಸ್ಕಾರ, ಎಲ್ಲರೂ ಒಳ್ಳೆಯದಾಗಲಿ.